ಸರ್, ಈಗ ಅಬಕಾರಿ ಸಚಿವರ ಒಂದು ಒಂದು ಇಲಾಖೆಯಲ್ಲಿ ಈಗ ಭ್ರಷ್ಟಾಚಾರ ಆಗಿದೆ ಅನ್ನೋದು ಈಗ ಅವರಿಗೂ ಸಹ ಒಂದು ಅವ್ರ ಮೇಲೂ ಸಹ ಆರೋಪಗಳು ಬರ್ತಾ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ತಾವು ಪತ್ರಿಕಾಗೋಷ್ಠಿ ಮಾಡಿದ್ದೀರಾ, ತಮ್ಮ ಡಿಮ್ಯಾಂಡ್ಸ್ ಏನು ಸರ್?
ನಮ್ಮ ಡಿಮ್ಯಾಂಡ್ಸ್ ಇಷ್ಟೇ, ಮಾನ್ಯ ಅಬಕಾರಿ ಸಚಿವರು ಇಡೀ ಇಡ ಇಲಾಖೆಯಲ್ಲಿ ಬಹಳಷ್ಟು ಸುಧಾರಣೆಗಳನ್ನು ತಂದಿದ್ದಾರೆ. ಅದು ಹೆಚ್ಚು ಸುದ್ದಿ ಆಗ್ಬೇಕಾಗಿತ್ತು. ಆದ್ರೆ ಯಾರೋ ಸಂಬಂಧಿಸದಲ್ಲೇ ಇರ್ದ ಇರತಕ್ಕಂಥವ್ರು ಮತ್ತೆ ಯಾರ್ಯಾರ ಮಧ್ಯೆ ನಡೀತಿರ್ತಕ್ಕಂಥ ಸಂಭಾಷಣೆಗಳಿಗೆ ಸಚಿವರ ಹೆಸರು ಮತ್ತು ಅವ್ರ ಮಗನ ಹೆಸರು ಉಲ್ಲೇಖ ಮಾಡಿದ್ ಮಾಡಿ ಅವ್ರ ಮೇಲೆ ಉಲ್ಲೇಖ ಮಾಡಿದಾರ ಅನ್ನೋ ಕಾರಣಕ್ಕಾಗಿ ಅವ್ರ ಹೆಸರು ಇಟ್ಕೊಂಡು ಲೋಕಾಯುಕ್ತ ಕಂಪ್ಲೇಂಟ್ ಕೊಡೋಂಥದ್ದು ಮತ್ತೆ ಇನ್ನೊಂದ್ ಕಡೆ ಇನ್ನೊಂದ್ ಕಡೆ ಕಂಪ್ಲೇಂಟ್ ಕೊಟ್ಟು ಸುಳ್ಳು ಆರೋಪಗಳನ್ನ ಮಾಡ್ತಾ ಇದಾರಲ್ಲ, ಅವರು ಕ್ರಮ ಸರಿ ಇಲ್ಲ ಅಂತ ನಾವ್ ಹೇಳ್ತಾ ಇದೀವಿ. ಯಾವ್ದಾದ್ರು ದಾಖಲಾತಿಗಳಿದ್ರೆ ದಾಖಲೆಗಳಿದ್ರೆ ಅವರು ಕೂಡ ಆ, ಹಣಕ್ಕೆ ಬೇಡಿಕೆ ಇಟ್ಟಿದ್ರು ಸಚಿವರನ್ನಂಥದ್ದು ಯಾವ್ದೋ ದಾಖಲೆಗಳಿದ್ರೆ ಅವ್ನ ಇಟ್ಕೊಂಡು ಮಾತಾಡಿದ್ರೆ ಉತ್ತಮ ಅನ್ನೋಂಥದ್ದು ನಮ್ಮ ಅಪೇಕ್ಷೆ.
ಈಗಾಗಲೇ ತನಿಖೆ ನಡೀತಾ ಇದೆ. ಈ ತನಿಖೆಯಲ್ಲಿ ಎಲ್ಲ ಆಚೆ ಬರುತ್ತಲ್ಲ, ಅದಕ್ಕೆ ಮೊದಲೇ ನೀವು ಯಾಕೆ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದೀರಾ?
ತನಿಖೆ ಆಗ್ಲಿ, ತನಿಖೆ ಆಗಿ ನೋಡ್ರಿ, ಸಚಿವರೇ ಹೇಳ್ತಾ ಇದಾರೆ ನೇರವಾಗಿ ಉಪ್ಪು ತಿಂದವ್ರು ನೀರು ಕುಡ್ಲಿ ಅಂತ ಸಚಿವರು ಹೇಳ್ತಾ ಇದಾರೆ. ಮುಖ್ಯಮಂತ್ರಿ ಸರ್ ಕೂಡ ಹೇಳಿದಾರೆ, ಯಾರು ಉಪ್ಪು ತಿಂತಾರ ಅವ್ರು ನೀರು ಕುಡಿತಾರಂತ. ಇನ್ನೇನ್ ಸ್ಪಷ್ಟವಾಗಿ ಅಲ್ಲೇ ಸಂದೇಶ ರವಾನೆ ಆಗಿದೆಯಲ್ಲ.
ಸೊ ಇದನ್ನ ನೀವು ನ್ಯಾಯಯುತವಾಗಿ ಇದು ಮುಕ್ತಾಯ ಆಗ್ಬೇಕು, ಎಚ್ಚರಿಕೆ ಕೊಡ್ತಾ ಇದ್ದೀರಾ.
ಹೌದು, ನೋಡ್ರಿ, ಷಡ್ಯಂತ್ರ ಮಾಡೋರಿಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ತಪ್ಪಿದ್ರೆ ತಪ್ಪೇ, ಅದು ಯಾರೇ ಮಾಡಿರ್ಲಿ. ಬಟ್ ತಪ್ಪಿಲ್ದೇನೆ ಅವ್ರ ಹೆಸರನ್ನ ಎಳತಾರಂಥದ್ದು, ಷಡ್ಯಂತ್ರ ರೂಪಿಸೋದು, ಅವ್ರ ಮೇಲೆ ಇಲ್ಲ ಸಲ್ಲ ಸುಳ್ಳದ ಆರೋಪಗಳು ಇದೆ ಹೌದಲ್ಲ. ಯಾವುದೇ ವ್ಯಕ್ತಿಗೆ ವೈಯಕ್ತಿಕವಾಗಿ ಧಕ್ಕೆ ಮಾಡೋಂಥ ಈ ರಾಜ್ಯದ ಮಂತ್ರಿಗಳು ಅವರು, ಅವ್ರ ಬಗ್ಗೆ ಸಾಕಷ್ಟು ದಾಖಲೆಗಳು ಇದ್ದಾಗ ಹೋಗ್ಲಿ ಅನ್ನೋಂಥದ್ದು ಅಪೇಕ್ಷೆ ಅಷ್ಟೇ.
ಈಗ ವಿರೋಧ ಪಕ್ಷಗಳಿಗೆ ನೀವು ಕೇಳಬಹುದಿತ್ತು, ಮಾಡಾಳು ವಿರೂಪಾಕ್ಷಪ್ಪ ಅವ್ರ ಮನೆಯಲ್ಲೇ ಎಲ್ಲ ಅವ್ರ ಅವರು ರೆಡ್ ಹ್ಯಾಂಡ್ ಆಗಿ ಸಿಕ್ಕು ಬಿದ್ರು, ಅವಾಗ ಕೇಳಲಿಲ್ಲ ಅವ್ರನ್ನ ಯಾರು ಉನ್ನತ ವರ್ಗದವ್ರು ಅಂತನ ಅಥವಾ ದಲಿತರಾಗಿದ್ದಾಗ ಈ ರೀತಿನಾ ಅಂತ ನೀವು ಒಂದು ಪ್ರಶ್ನೆ ಕೇಳ್ಬೋದಿತ್ತು, ಕೇಳಿಲ್ವಲ್ಲ.
ಅಲ್ಲ ನೋಡಿ, ನಾವು ಹೇಳಿದೀವಿ ಸರ್ಕಾರದಲ್ಲಿ ಏಳು ಜನ ಸಚಿವರಿದ್ದಾರೆ. ಸಚಿವರನ್ನ, ದಲಿತ ಸಚಿವರನ್ನ ಹೆಂಗಾದ್ರೂ ಮಾಡಿ ಒಂದಲ್ಲ ಒಂದು ಕೆಡ್ಡಕ್ ಬೀಳಿಸಿ ಒಬ್ಬೊಬ್ಬರನ್ನೇ ಕಡಿಮೆ ಮಾಡ್ಕೊಂಡು ಹೋಗ್ಬೇಕನ್ನಂತ ಹುನ್ನಾರಿದೆ. ಅರ್ಥ ಅರ್ಥ ಇವರು ಇಲಾಖೆಯಲ್ಲಿ ಸುಧಾರಣೆ ತಂದಿರೋದಿದೆಯಲ್ಲ, ಅದನ್ನ ಇತ್ತೀಚೆಗೆ ಸಹಿಸ್ತಾ ಇರೋಂಥ ಆ ವ್ಯಕ್ತಿಗಳು ಹೇಗಾದ್ರೂ ಮಾಡಿ ಯಾವ್ದೇ ಯಾವ್ದಾದ್ರು ಮುಖಾಂತರ ಅವ್ರನ್ನ ಬಲಿಗೆ ಬೀಳಿಸ್ಬೇಕಂತ ಸಂಚಾಕಿ ರೂಪಿಸ್ತಾ ಇದಾರೆ. ಇದು ಸರಿಯಾದ ಕ್ರಮ ಅಲ್ಲ ಅನ್ನೋಂಥದ್ದು ನಮ್ಮ ಅಪೇಕ್ಷೆ.
ಇವತ್ತು ಏನು ಸ್ವಾತಂತ್ರ್ಯ ನಂತರ ಇವತ್ತು ದಲಿತರು ಬಹಳಷ್ಟು ಬಲಿಷ್ಠವಾಗಿ ಬೆಳೆದಿದ್ದಾರೆ. ಇವತ್ತು ಅವರೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ದೇಶದಲ್ಲಿದ್ದಾರೆ. ಆದ್ರೂ ನಾವು ಅಸಹಾಯಕರು ಅಂತ ನೀವ್ ಯಾಕೆ ಅನ್ಕೊಳ್ತೀರಾ?
ನಾವು ಅಸಹಾಯಕರಂತ ನಾವು ಅನ್ಕೊಂಡಿಲ್ಲ. ಸಚಿವರು ಸಮರ್ಥವಾಗಿ ಕೂಡ ನೋಡಿ, ಲೈಸೆನ್ಸ್ ಅಲ್ಲಿ ದಲಿತರಿಗೂ ಮೀಸಲಾತಿ ಮತ್ತು ಒಳ ಮೀಸಲಾತಿನ ಜಾರಿ ತಂದಿದ್ದಾರೆ.
ಹಂಗಾಗಿ ಸಮರ್ಥರಿದಾರ ಇವರು ಕೂಡ ಲೈಸೆನ್ಸ್ ತಗೊಳ್ಳೋದು ಅನ್ನೋ ಕಾರಣಕ್ಕಾಗಿನೇ ತಂದಿರೋದು. ನಾವ್ಯಾರು ಅಸಮರ್ಥರಂತ ಹೇಳ್ತಾ ಇಲ್ಲ. ನಮ್ಮ ಸಮರ್ಥರಿದ್ದಾಗಲೂ ಕೂಡ ಬೇರೆ ವರ್ಗದ ಸಚಿವರನ್ನ, ಬೇರೆ ವರ್ಗದ ರಾಜಕಾರಣಿಗಳನ್ನ, ಬೇರೆ ವರ್ಗದವ್ರನ್ನ ಬಿಂಬಿಸೋದೇ ಬೇರೆ. ದಲಿತರನ್ನ ಕಾರಣಕ್ಕಾಗಿ, ಅಲ್ಪಸಂಖ್ಯಾತರನ್ನ ಕಾರಣಕ್ಕಾಗಿ, ಹಿಂದುಳಿದವರನ್ನ ಕಾರಣಕ್ಕಾಗಿ ಅವ್ರನ್ನ ಬಿಂಬಿಸ್ತಕ್ಕಂಥ ವ್ಯವಸ್ಥೆನೇ ಬೇರೆ ಅನ್ನೋಂಥದ್ದು ನಮ್ಮ ವಾದ.
ಈ ಬಾರಿ ಖಡಕ್ ಉತ್ತರ ಕೊಡ್ತೀರಾ ಆದ್ರೆ?
ಸ ಖಂಡಿತವಾಗಿ ಈ ತರ ಸುಳ್ಳು ಆರೋಪಗಳು ಮಾಡ್ತಾ ಹೋದ್ರೆ ನಾವು ಅವರಿಗೆ ಸಂಬಂಧಿಸಿದವರಿಗೆ ನಾವು ಎಚ್ಚರಿಕೆಯನ್ನು ಕೊಡೋಂಥ ಕೆಲಸಗಳನ್ನ ಮಾಡ್ತೀವಿ. ಮುಂದಿನ ದಿನಮಾನಗಳಲ್ಲಿ ಅದು ಕೂಡ ನಡೀತಾ ಇದೆ ನಮ್ಮ ಪ್ರಕ್ರಿಯೆ, ಓಟ ಹೋರಾಟ ಮಾಡೋಣ ಅಂತೇಳಿ
ಏನು ರಾಜ್ಯಾದ್ಯಂತ ಮಾಡ್ತೀರಾ ಈ ಹೋರಾಟವನ್ನ?
ಈ ನ- ತೀರ್ಮಾನ ಮಾಡ್ತೀವಿ. ನಮ್ದು ಏನು ಸಾಧ್ಯ ಸಾಧ್ಯತೆಗಳಿದಾವೆ ಅದರ ಆಧಾರದ ಮೇಲೆ, ನಮ್ಮ ಸಾಮರ್ಥ್ಯದ ಮೇಲೆ ಹೋರಾಟನ ರೂಪಿಸ್ತಕ್ಕಂಥ.
ತಮ್ಮ ಹೆಸರು ಸರ್?
ಹನುಮೇಶ್ ಗುಂಡೂರು ವಕೀಲರು, Bengaluru. Thank you madam.
SION channel ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.